ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲ Gamya Kannada Prapancha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ನಾವು ICSE ಬೋರ್ಡ್ನ 9 ಮತ್ತು 10ನೇ ತರಗತಿಯ ನಾಟಕವಾದಂತಹ hoovi ನಾಟಕದ ದೃಶ್ಯ 2ರ ವಿವರಣೆಯನ್ನು ಕೇಳೋಣ. ಕುದುರೆ ಹಿಡಿದುಕೊಂಡು ಗೌಡರ ಮಗ ಹೊನ್ನ ಬಯಲಿಗೆ ಬಂದಿದ್ದಾನೆ, ಅಂದರೆ ಒಂದು ಮೈದಾನಕ್ಕೆ ಬಂದಿದ್ದಾನೆ. ಒಂದು ಸುತ್ತು ಸವಾರಿ ಮುಗಿದ ಮೇಲೆ ಬಂಡೆ ಮೇಲೆ ಕಾಲು ಚಾಚಿ ಕೂತು ತನ್ನ ಕುದುರೆಯೊಂದಿಗೆ ಮಾತಾಡ್ತಾ ಇದ್ದಾನೆ. ಇದು ದೃಶ್ಯ 2ರ ಹಿನ್ನೆಲೆ. ಹೊನ್ನ ಹೇಳ್ತಾನೆ ಕುದುರೆಗೆ, ಯಾಕೋ ಇವತ್ತು ಮನಸ್ಸು ಆಟದಲ್ಲಿಲ್ಲ, ಓಡೋಣ ಅಂದರೆ ಕಾಲು ಕೂಡ ಬೇಡ ಅಂತಿದೆ, ಹಾಡೋಣ ಅಂದರೆ ಅದಕ್ಕೂ ಕೂಡ ಗಂಟ್ಲು ಕೂಡ ಸಪೋರ್ಟ್ ಮಾಡ್ತಿಲ್ಲ, ಬೇಡ ಅಂತಿದೆ ಅಂತ ಹೇಳ್ತಾನೆ. ಆಗ ಕುದುರೆ ಆಶ್ಚರ್ಯದಿಂದ ಹೊನ್ನನ್ನು ಕೇಳುತ್ತೆ, ಅಲ್ಲಪ್ಪ ಗೆಳೆಯ, 3 ಸುತ್ತು ಈ ಬಯಲಲ್ಲಿ ಬಂದು ನನ್ನ ಮೇಲೆ ಕೂತು ಸವಾರಿ ಮಾಡಿದೆ, ಸವಾರಿ ಮಾಡೋಕ್ಕೆ ಮುಂಚೆ ನಿನಗೆ ಈ ಆಟ ಬೇಡ ಅಂತ ಅನ್ನಿಸ್ಲಿಲ್ವಾ? ಈ ಮನಸ್ಸು ಸರಿಗಿಲ್ಲ ಅಂತ ಗೊತ್ತಾಗ್ಲಿಲ್ವಾ? ಸವಾರಿ ಎಲ್ಲ ಮುಗಿದ್ಮೇಲೆ ಖುಷಿಯಾಗಿರಬೇಕಾಗಿರೋದನ್ನ ಬಿಟ್ಟು ಯಾಕೋ ನಂಗೆ ಇವತ್ತು ಯಾವುದ್ರಲ್ಲೂ ಇಂಟ್ರೆಸ್ಟೇ ಇಲ್ಲ ಅಂತ ಹೇಳ್ತೀಯಲ್ಲ ಅಂತ ಹೇಳಿ ಕುದುರೆ ಬೇಜಾರನ್ನು ಮಾಡ್ಕೊಳ್ಳುತ್ತೆ. ಆಗ ಹೊನ್ನ ಕುದುರೆಗೆ ಬೇಜಾರಾಗಬಾರ್ದು ಅಂತ ಒಂದು ಹುಸಿನಗೆಯನ್ನು ನಕ್ಕು, ಯಾಕೆ ನಿನಗೆ ತುಂಬ ಸುಸ್ತಾಯ್ತಾ ಅಂತ ಕೇಳ್ತಾನೆ. ಅದಕ್ಕೆ ಕುದುರೆ ಹೇಳುತ್ತೆ, ಹೇ ಹೇ ಹೇ, ಬಳ್ಳಿಗೆ ಕಾಯಿ ಭಾರನ, ಕುದುರೆಗೆ ಸವಾರ ಭಾರನ ಗೆಳೆಯ, ಎಂಥ ಮಾತು ಹೇಳ್ದೆ ನೀನು ಅಂತ ಹೇಳುತ್ತೆ. ಆಗ ಹೊನ್ನಾಗ ಹೇಳ್ತಾನೆ, ಓಹೋ, ನೀನು ತೆಳ್ಳಗೆ ಬಳಕೋ ಬಳ್ಳಿ, ನಾನಾದರೆ ಗುಂಡಿಗೆ ಊದಿರೋ ಕುಂಬಳಕಾಯಿ ಅಂತ ನನ್ನ ನೀನು ಆಡ್ಕೊಳ್ತಾ ಇದೆಯಾ ಅಂತ ಹೊನ್ನ ಕುದುರೆಯನ್ನು ಮರು ಪ್ರಶ್ನಿಸ್ತಾನೆ. ಆಗ ಕುದುರೆ ಪೆಚ್ಚು ಮುಖ ಹಾಕ್ಕೊಂಡು, ಅಯ್ಯಯ್ಯೋ, ನಾನು ಹಾಗಂತ ಹೇಳಿಲ್ಲಪ್ಪ, ನನ್ನ ಮಾತಿನ ಅರ್ಥ ಅದಲ್ಲ ಅಂತ ಹೇಳುತ್ತೆ ಕುದುರೆ. ಮತ್ತೆ ಹೊನ್ನ ಕುದುರೆಯ ಬೆನ್ನನ್ನು ತಟ್ಟಿ, ಬೇಜಾರು ಮಾಡ್ಕೋಬೇಡ, ನಾನು ಸುಮ್ಮನೆ ತಮಾಷೆಗೆ ಹೇಳಿದೆ ಅಷ್ಟೆ. ಸವಾರನಿಗೆ ಬದುಕೆ ಸಾಕು ಅನಿಸಿ ಸನ್ಯಾಸಿ ಆಗೋದಕ್ಕೆ ಹೋದರೂ ಕೂಡ ಓಡ್ ಹೋಗೋದಕ್ಕೆ ನಿನ್ನಂತಹ ಹುಮ್ಮಸ್ಸಿರುವಂತಹ ಉತ್ಸಾಹ ಇರುವಂತಹ ಕುದುರೆ ಬೇಕಾಗತ್ತೆ ಗೆಳೆಯ ಅಂತ ಹೇಳಿ ಹೊನ್ನ ಕುದುರೆಯನ್ನು ಸಮಾಧಾನ ಪಡಿಸ್ತಾನೆ. ಅದಕ್ಕೆ ಕುದುರೆ, ಥೂ ಬಿಡ್ತು ಅನು, ಈ ವಯಸ್ಸಲ್ಲಿ ಸನ್ಯಾಸ ಗಿನ್ಯಾಸ ಅಂತ ಮಾತಾಡಬಾರ್ದು, ಬೆನ್ನಿರೋ ತನಕ ಹೊರೆ ತಪ್ಪಿದ್ದಲ್ಲ ಅಂತ ಮಾತು ಕೇಳಿಲ್ವಾ? ಇರಲಿ, ಯಾಕಿವತ್ತು ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ಯಾ ಗೆಳೆಯ, ಹೇಳು ಪರವಾಗಿಲ್ಲ, ನಾನೇ ನಿಮ್ಮ ಅಪ್ಪ ಅಮ್ಮಂಗೆ ಹೇಳಲ್ಲ ಅಂತ ಕುದುರೆ ಹೊನ್ನನಿಗೆ ಹೇಳುತ್ತೆ. ಕುದುರೆ ಅಷ್ಟೆಲ್ಲ ಹೇಳುತ್ತಿದ್ದ ಹಾಗೆ ಹೊನ್ನ ಹೇಳ್ತಾನೆ, ಬೆಳಿಗ್ಗೆ ಮನೆ ಹತ್ರ ಹೂ ಮಾರೋ ಹುಡುಗಿ ಹೂವಮ್ಮ ಬಂದಿದ್ಲು ಅಂತ ಬೇಸರದಿಂದ ಹೇಳ್ತಾನೆ. ಅದಕ್ಕೆ ಕುದುರೆ, ಅಯ್ಯೋ ಹೂವಾ, ನಾನೆಲ್ಲೋ ಹುಲ್ಲು ಅಂದ್ಕೊಂಡೆ ಅಂತ ತನ್ನ ಕಷ್ಟನ ತಾನು ಹೇಳ್ಕೊಳ್ಳುತ್ತೆ. ಅದಕ್ಕೆ ಹೊನ್ನನಿಗೆ ಕೋಪ ಬಂದು, ಹೂವು ಹುಲ್ಲು ಇವುಗಳ ನಡುವೆ ವ್ಯತ್ಯಾಸನೇ ಗೊತ್ತಿಲ್ಲ ನಿನಗೆ, ಲದ್ದಿ ಲದ್ದಿ ತುಂಬಿಕೊಂಡಿದೆ ನಿನ್ನ ತಲೆಯಲ್ಲಿ ಅಂತ ಕುದುರೆಯನ್ನು ಬೈತಾನೆ.
ಆಗ ಕುದುರೆ ಹೇಳುತ್ತೆ, ಲದ್ದಿ ತುಂಬಿಕೊಂಡಿರೋದು ತಲೆಲಲ್ಲಪ್ಪ ಮಾರಾಯ ಅಂತ. ಹೊನ್ನ ಹೇಳ್ತಾನೆ, ನಿನ್ನ ತಲೆ, ನಿನ್ನ ತಲೆ ಅಲ್ಲ, ನಿನ್ನ ಮೈ ತುಂಬ ಲದ್ದಿನೇ ತುಂಬಿಕೊಂಡಿದೆ ಅಂತ ಹೊನ್ನ ಮತ್ತೆ ಕುದುರೆಯ ಮೇಲೆ ರೇಗ್ತಾನೆ. ಕೊನೆಗೆ ಕುದುರೆ ಸಮಾಧಾನ ಪಡಿಸುತ್ತೆ, ಹೋಗಲಿ, ಹೂವಮ್ಮ ಮನೆಗೆ ಬಂದರೆ ನಿಂಗೆ ಯಾಕಪ್ಪ ಬೇಜಾರು ಅಂತೀನಿ ಅಂತ ಕೇಳುತ್ತೆ. ಹೊನ್ನ, ಶ್, ಸುಮ್ಮನಿರು, ನನ್ನ ತಂಗಿ ಬೆಳ್ಳಿ ಬರ್ತಾ ಇದ್ದಾಳೆ ಅಂತ ಹೇಳಿ ಕುದುರೆ ಮತ್ತು ಹೊನ್ನನ ಮಾತುಕತೆ ಅಲ್ಲಿಗೆ ನಿಂತು ಹೋಗುತ್ತೆ. ಇದಾದ ನಂತರ ರಂಗಕ್ಕೆ ಬೆಳ್ಳಿಯೂ ಕೂಡ ಬರ್ತಾಳೆ. ಬೆಳ್ಳಿ ಬಂದವಳೆ ಹೇಳ್ತಾಳೆ, ಅಣ್ಣ ಅಣ್ಣ, ಈ ಹೂ ನೋಡಿದ್ಯಾ, ಹೇಗಿದೆ? ಹೊನ್ನ ತಂಗಿಯ ಮುದ್ದು ಮುಖವನ್ನು ಹಿಡಿದು, ನನ್ನ ತಂಗಿಯ ಮುದ್ದು ಮುಖ ಇದ್ದ ಹಾಗೆ ಇದೆ ಈ ಹೂವು ಅಂತ ಹೇಳ್ತಾನೆ. ಬೆಳ್ಳಿ ಮುಂದುವರಿತಾ, ಇಂಥ ಪರಿಮಳ ಇರೋ ಹೂವು ಈ ಲೋಕದಲ್ಲೇ ಇಲ್ಲ ಅಣ್ಣ ಅಂತ ಹೇಳ್ತಾಳೆ. ಅದಕ್ಕೆ ಹೊನ್ನ ಹೇಳ್ತಾನೆ, ಹಾಗಾದರೆ ಸರಿ, ಅಂತಹ ವಿಶೇಷವಾದ ಹೂವು ನನ್ನ ತಂಗಿಯ ಮುಡಿಯಲ್ಲೇ ಇರಲಿ ಅಂತ ಹೇಳಿ ತಂಗಿಯ ಮುಡಿಗೆ ಇರಿಸ್ತಾನೆ. ಇಡೀ ಜಗತ್ತಲ್ಲೇ ಇಲ್ಲದೆ ಇರೋ ಹೂವು ಇರಬೇಕಾಗಿದ್ದು ನನ್ನ ತಂಗಿಯ ಮುಡಿಯಲ್ಲಿ ಅಂತ ಹೇಳೋದ್ರಲ್ಲಿ ಅಣ್ಣ ತಂಗಿಯರ ಬಾಂಧವ್ಯ ಎಷ್ಟು ಸೊಗಸಾದದ್ದು ಅನ್ನೋವಂಥದ್ದನ್ನು ನಾವು ಗಮನಿಸಬೇಕಾಗುತ್ತೆ. ಆಗ ಬೆಳ್ಳಿ ಹೇಳ್ತಾಳೆ, ಇಂಥ ಹೂವು ದಿನಾ ದಿನ ನಾನು ಮುಡಿಬೇಕು ಅಣ್ಣ, ಹಾಗಂತ ನಂಗೆ ಆಸೆ ಇದೆ ಅಣ್ಣ ಅಂತಾಳೆ. ಆಗ ಹೊನ್ನ ಹೇಳ್ತಾನೆ, ಈ ಹೂವಿನ ಮರ ಎಲ್ಲಿದೆ ಹೇಳು, ಬುಡ ಸಮೇತ ಗಿಡನೇ ಎತ್ಕೊಂಡು ಬಂದ್ಬಿಡ್ತೀನಿ ಅಂತ ಹೊನ್ನ ಹೇಳ್ತಾನೆ. ಆಗ ಬೆಳ್ಳಿ ಹೇಳ್ತಾಳೆ, ಗಿಡ ನಂಗೆ ಬೇಕು, ಆದರೆ ಅದು ಎಲ್ಲಿದೆ ಅಂತ ನಂಗೆ ಗೊತ್ತಿಲ್ಲ ಅಣ್ಣ ಅಂತ ಹೇಳ್ತಾಳೆ. ಆಗ ಹೊನ್ನ ಹೇಳ್ತಾನೆ, ಓ ಗೊತ್ತಾಯಿತು ಗೊತ್ತಾಯಿತು, ಆ ಹೂವಿನ ಗಿಡ ಅತಳ ವಿತಳ ಪಾತಳ ಎಲ್ಲೇ ಇರಲಿ, ಆ ಹೂವಿನ ಗಿಡನ ನಾನು ನಿನಗೆ ತಂದುಕೊಡ್ಬೇಕು ಅಷ್ಟೇ ತಾನೇ ಅಂತ ಹೊನ್ನ ತಂಗಿಯನ್ನು ಕೇಳಿ ಸಮಾಧಾನ ಪಡಿಸ್ತಾನೆ. ಬೆಳ್ಳಿ ಹೇಳ್ತಾಳೆ, ಆಹಾ ಎಷ್ಟು ಒಳ್ಳೆಯವನು ಅಣ್ಣ ನೀನು, ನನ್ನ ಅಣ್ಣ ಅಂದರೆ ನನ್ನ ಅಣ್ಣ ಅಂತ ಬೆಳ್ಳಿ ತನ್ನ ಅಣ್ಣನ ಬಗ್ಗೆ ಸಂತೋಷವನ್ನು ವ್ಯಕ್ತಪಡಿಸ್ತಾಳೆ. ಆಗ ಹೊನ್ನ ಈ ಹೂವು ತೋರಿಸಿ ಊರೂರಲ್ಲಿ ಡಂಗುರ ಹೊಡೆಸ್ತೀನಿ, ಇಂಥ ಹೂವು ಯಾರಾದರೂ ತಂದ್ಕೊಟ್ಟಿದ್ದೆ ಆದರೆ ಒಂದು ಹೂವಿಗೆ 10 ಹೊನ್ನು ಕೊಡ್ತೀನಿ ಅಂತ ಹೇಳ್ತೀನಿ. ಆಗ ಯಾರು ಈ ಹೂವನ್ನು ತರ್ತಾರೋ ಅವ್ರನ್ನ ನೋಡಿ ಆ ಮೂಲಕ ಆ ಮರ ಇರೋ ಜಾಗನ ಪತ್ತೆ ಮಾಡಿ ಮುಂದೆ ಆ ಗಿಡನ ನಿನಗೆ ತಂದು ಕೊಟ್ಟೇ ಕೊಡ್ತೀನಿ, ಏನಂತೀಯ ಗೆಳೆಯ ನೀನು ಅಂತ ಹೇಳಿ ಹೊನ್ನ ಕುದುರೆಯನ್ನು ನೋಡ್ತಾನೆ. ಆಗ ಕುದುರೆ, ಹಾಂ ಆಯಿತು ಗೆಳೆಯ, ಗೋಡ ಹೇ ಮೈದಾನ್ ಹೇ, ಓಡಿಸು ಅಂತೀನಿ ಅಂತ ಹೇಳಿ ಕುದುರೆ ಹೊನ್ನನಿಗೆ ಬೆಂಬಲವನ್ನು ವ್ಯಕ್ತಪಡಿಸುತ್ತೆ. ಆಗ ಹೊನ್ನ ಬೆಳ್ಳಿ ಇಬ್ಬರು ಒಬ್ರನ್ನೊಬ್ರು ನೋಡಿ ನಗ್ತಾರೆ. ಮೇಳದವರು ಬಂದು ಡಂಗುರ ಸಾರ್ತಾರೆ. ಕೇಳ್ರಪ್ಪೋ ಕೇಳ್ರಿ, ಹೂ ಕೊಡ್ರಿ ಹೊನ್ನು ತಗೊಳ್ರಿ, ಒಂದು ಹೂ ಕೈಲಿ 10 ಹೊನ್ನಿನ ತೈಲಿ, ಕೇಳ್ರಪ್ಪೋ ಕೇಳಿ ಅಂತ ಹೇಳಿ ಹೀಗೆ ಹೊನ್ನ ಹೂವಿಗೋಸ್ಕರ ಡಂಗುರವನ್ನು ಹೊಡೆಸ್ತಾನೆ. ಇದರೊಂದಿಗೆ ದೃಶ್ಯ 2ರ ಮುಕ್ತಾಯ ಆಗತ್ತೆ. ಮುಂದಿನ ದೃಶ್ಯಗಳ ವಿವರಣೆಗಾಗಿ ನಿರಂತರವಾಗಿ ಗಮ್ಯ Kannada ಪ್ರಪಂಚ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.